ಸ್ವಾಮಿಯೇ ಶರಣಮಯ್ಯಪ್ಪ. ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಶಬರಿಮಲೆ ಮಾಲೆ ಹಾಕುವಂಥ ಭಕ್ತಾದಿಗಳಿಗೆ ನವೆಂಬರ್ ಹದಿನಾರರಂದು ಸಾಯಂಕಾಲ ಐದು ಗಂಟೆ ದೇವಸ್ಥಾನ ಓಪನ್ ಆಗ್ತದೆ. ಆದರೆ ಮಾರನೇ ದಿವಸ ಹದಿನೇಳರಿಂದ ಎಲ್ಲರೂ ವ್ರತಾಚರಣೆ ಮಾಡಿ ಮಾಲೆ ಹಾಕುವಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಇದೊಂದು ಸೂಚನೆ. ಪ್ರತಿಯೊಬ್ಬರು ಯಾವುದೇ ಜಾಗದಲ್ಲೂ ಎಲ್ಲ ಕಡೆ ಹಾಕಬೇಡಿ. ದೇವಸ್ಥಾನಗಳು ಯಾವುದೇ ದೇವಸ್ಥಾನಗಳಲ್ಲಾದರೂ ಹೋಗಿ ನೀವು ಮಾಲೆ ಧರಿಸ್ಬೋದು. ಅದನ್ನು ಬಿಟ್ಕೊಂಡು ಮನೆಯಲ್ಲಿ ಮಾಲೆ ಹಾಕೋದು, ಆಮೇಲೆ ಬೇರೆ ಕಡೆ ಇರ್ಮುಡಿ ಕಟ್ಟೋದು ಅದೆಲ್ಲ ಮಾಡಬೇಡಿ. ಇದು ಶಬರಿಮಲೆ ದೇವಸ್ಥಾನದಿಂದ ಬಂದಿರೋಂಥ ವಿಷಯಗಳು. ಪ್ರತಿಯೊಬ್ಬರು ಅಷ್ಟೇ ಬೇಡದಿದ್ದು ಯಾವುದು ಮಾಡಬೇಡಿ. ಮಾಲೆ ಧರಿಸಿದ ನಂತರ ಸಿಗ ಮಾಲೆ ಧರಿಸಿದ ನಂತರ ನೀವು ಯಾವ ಚಟಗಳನ್ನು ಮಾಡಬಾರ್ದು. ಸಿಗರೇಟು, ಬೀಡಿ, ತಂಬಾಕು, ಎಲೆ ಅಡಿಕೆ, ಬೀಡಗಳು ಯಾವುದು ಹಾಕಬಾರ್ದು. ವ್ರತ ನಿಯಮಗಳನ್ನು ಆಚರಣೆ ಕರೆಕ್ಟಾಗಿ ಮಾಡಬೇಕು. ನಲವತ್ತೊಂದು ದಿವಸ ಮಾಡಲೇಬೇಕು. ನಿಮ್ಮ ಮೈ ಶುದ್ಧ ಆಗಲಿಕ್ಕೆ ವಾರಗಟ್ಟಲೆ ಬೇಕು. ಹಾಗಾಗಿ ಬೇಡದಿದ್ದು ಯಾವುದು ಚಟಗಳನ್ನು ದೂರ ಇಟ್ಟು ಶಬರಿಮಲೆಗೆ ಹೋಗಿ ಬನ್ನಿ, ನಿಮಗೆ ದೇವರು ಒಳ್ಳೇದು ಮಾಡ್ತಾನೆ. ಅದನ್ನು ಬಿಟ್ಟುಕೊಂಡು ಬೇಡದಿದ್ದೆಲ್ಲ ಮಾಡಿದರೆ ನಾವೇನೇ ಕಷ್ಟಪಟ್ಟು ಹೋದ್ರೂ ಅದಕ್ಕೆ ಫಲ ಸಿಕ್ಕಲ್ಲ ನಿಮಗೆ. ಆದ್ದರಿಂದ ಇದು ಶಬರಿ ಇಲ್ಲಿದಲ್ಲ, ದೇವಸ್ಥಾನದಿಂದ ಎಲ್ಲ ಕಡೆಯೂ ಕಳಿಸಿದ್ದಾರೆ. ಅದರಿಂದ ದಯವಿಟ್ಟು ಸ್ವಾಮಿಗಳಿಗೆ ಬೇಡ್ಕೊತಾ ಇದ್ದೀವಿ, ಇದನ್ನು ಆಚರಣೆ ಪ ಸರಿಯಾಗಿ ಮಾಡಿ.